ಅಬಕಾರಿ ಇಲಾಖೆದಿರ್ಬೋದು, ಮೂಡಾ ಹಗರಣ ಇರ್ಬೋದು, ಮತ್ತು ವಾಲ್ಮೀಕಿ ನಿಗಮದ ಹಗರಣ ಇರ್ಬೋದು, ವಕ್ಫ್ ಇಲಾಖೆ ಹಗರಣ ಇರ್ಬೋದು, ಎಲ್ಲವನ್ನೂ ಕೂಡ ನಮ್ಮ ಪಕ್ಷದ ಮುಖಂಡರೇನಿದ್ದಾರೆ, ಪ್ರತಿಪಕ್ಷದ ನಾಯಕರೇನಿದ್ದಾರೆ, ಎಲ್ಲರೂ ಸೇರಿ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ಅವು ಒಂದು ದುರ್ದೈವದ ಸಂಗತಿ ತಾವು ಅಬಕಾರಿ ಬಗ್ಗೆ ಕೇಳಿದ್ರಿ. ನಮ್ಮ ಮೂವತ್ತು ವರ್ಷ ಮುಧೋಳ ವಿಧಾನಸಭಾ ಕ್ಷೇತ್ರದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಯಾವತ್ತೂ ಚರ್ಚೆ ಆಗಿಲ್ಲ. ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಿತ್ತು. ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಿದ್ದರೆ ಸಂತೋಷ ಪಡ್ತಿದ್ದೆ. ಮುಧೋಳದ ಪ್ರತಿನಿಧಿ ತಿಮ್ಮಾಪುರ ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪಗಳ ಚರ್ಚೆ ಆಗೋದು ನೋವಿನ ಸಂಗತಿ.